ಸುಮ್ಮನೆ ಇರು. ನೋಡು, ಮುರ್ದಾಕು, ಮುರ್ದಾಕಲ್ಲ ಅದನ್ನು ರೊಟ್ಟನ ಮುರ್ದಾಕು. ಬೆಳಿಗ್ಗೆ ಎದ್ದೇಳೋದು 9 ಗಂಟೆಗೆ, ಊಟ ಮಾಡೋದು 12 ಗಂಟೆಗೆ. ಸ್ಕೂಲಿಗೆ ಹೋಗೋದು ಯಾವಾಗ ನೀನು?
ಹಾ?
ಸ್ಕೂಲಿಗೆ ಹೋಗೋದು ಯಾವಾಗ?
8 ಗಂಟೆಗೆ ಎದ್ದೇಳ್ತೀನಿ, ಜಲ್ದಿ ಹೋಗ್ತೀನಿ.
8 ಗಂಟೆಗೆ ಎದ್ದು ಜಲ್ದಿ ಸ್ಕೂಲಿಗೆ ಹೋಗ್ತೀಯಾ?
ಒಂದ್ ನಿಮಿಷ ಸ್ನಾನ ಮಾಡಿದ್ರೆ ಆಯ್ತು. ಆಯ್ತಾ, ಬ್ಯಾಗ್ನಾಗ ಇಕ್ಕಿದ್ದೀನಿ.
ಒಂದು ನಿಮಿಷಕ್ಕೆ ಸ್ನಾನ ಮಾಡ್ತೀಯಾ? ಒಂದು ನಿಮಿಷಕ್ಕೆ? ಅದೇ.
ಸುಮ್ಮನೆ ನೀರು ಹಾಕೊಂಡು ಮಕ ಹಿಂಗ್ ಹಿಂಗ್ ತಿಕ್ಕೊಂಡು ಬರೋದಷ್ಟೇ.
ಬಂದು ಬಿಡುತ್ತೆ. ಹೇಗೆ?
7 ಗಂಟೆಗೆ ಎದ್ದೇಳ್ಬೇಕು ಅಷ್ಟೇ.
7 ಗಂಟೆಗೆ ಈಗಂತ 7 ಗಂಟೆಗೆ. ಬೆಳಿಗ್ಗೆ ಎದ್ದೇಳೋದು ಎಷ್ಟು ಗಂಟೆಗೆ ನೀನು?
8.
ಎಂಟಲ್ಲ, 9:30, 10 ಗಂಟೆಗೆ ನೀನು ಎದ್ದೇಳೋದು.
ಇಲ್ಲ, 8:30ಗೆ ಎದ್ದೇಳ್ತೀನಿ ನಾನು.
8:30ಗೆ ಸ್ಕೂಲಿಗೆ ಹೋಗಕ್ಕೆ, 8:30ಗೆ.
ಹ್ಞೂ.
ಥೂ ನಿನ್ನ. ಯಾವ ಜೆಲ್ ಅದು?
ಹಾ?
ಯಾವ ಜೆಲ್ಲು?
ಹಿಮಾಲಯ.
ಹಿಮಾಲಯ ಜೆಲ್ಲ ಮುಖಕ್ಕೆ ಹಚ್ಕೊಳಕ? ಎಷ್ಟು ಬೇಕು?
ಹಾ?
ಎಷ್ಟು?
100 ರೂಪಾಯಿ ಮೂರು ಬರ್ತಾವೆ.
100 ರೂಪಾಯಿಗೆ ಮೂರು? 100 ರೂಪಾಯಿಗೆ ಮೂರು ಜೆಲ್ಲು?
ಬೇಕಾದ್ರೆ ಹೋಗ್ತೀನಿ ಕೇಳು.
ಇಲ್ಲಿ ಫ್ರೀ ಜೆಲ್ ಐತ್, ಕೊಡಿಸ್ಲಾ?
ಸಗಣಿ.
ಹ್ಞೂ, ಸಗಣಿ ಬೇಕಾ? ಫ್ರೀ ಜೆಲ್ಲಲ್ಲೇ ಅದು.
ಅದೇನ್ ಬೇಡ, ಶಿವಮೊಗ್ಗದಾಗ ಸಿಗ್ತಾವೆ.
ಏ, 100 ರೂಪಾಯಿ ಕೊಟ್ಟು ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೊಳೋದ್ಕಿಂತ ಸಗಣಿ ತಗೊಂಡು ಮುಖಕ್ಕೆ ಹಚ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ.
ಸಗಣಿ ತಗೊಂಡ್ರೆ ಮೇಲು. ಇಲ್ಲ.
ಚೆನ್ನಾಗಿರುತ್ತಲ್ಲೇ.
ಇಲ್ಲ, ಸುಳ್ಳು. ನೀನ್ ಹಚ್ಕೊಂಡ್ ನೋಡು.
ಒಳ್ಳೆ ಒಳ್ಳೆ ಜೆಲ್ ಅದು.
ಹ್ಞೂ, ನೀನ್ ಹಚ್ತಿ ಮಗ.
ಫ್ರೀ ಜೆಲ್ಲು ಅದು. ದುಡ್ಡು ಕೊಟ್ಟು ಹಾಳು ಮಾಡ್ಕಂತೀಯ, ಕಾಯಿಲೆ ತಂದ್ಕಂತೀಯ.
ನೀನು ಸ್ವಲ್ಪ ಮಖಕ್ಕೆ ಹಚ್ಕೊಂಡ್ ನೋಡಿ ಹೆಂಗಿರ್ತದೆ.
ದುಡ್ಡು ಕೊಟ್ಟು ಕಾಯಿಲೆ ತಂದ್ಕೊಳಕ್ಕಿಂತ ಅದು ಫ್ರೀ ಜೆಲ್, ಅದು ಸಗಣಿ ಜೆಲ್.
ಬೇಡ.
ಮುಖ ಸೂಪರ್ ಆಗಿರ್ತದೆ.
ಇಲ್ಲ, ನೀನು ಸತಿ ಹಚ್ಕೊಂಡ್ ನೋಡು, ನಾನು
ಮುಖ ನನ್ ನೋಡು, ಅದಕ್ಕೆ ಹಂಗಿರೋದು ಮುಖ.